ರಾಜ್ಯ ಸರ್ಕಾರದಲ್ಲಿ ಇದೀಗ ನವೆಂಬರ್ ಕ್ರಾಂತಿಯದ್ದೇ ಸಾಕಷ್ಟು ಸದ್ದಾಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ನಿನ್ನೆ ಅಷ್ಟೇ ಕಾಂಗ್ರೆಸ್ ಸರ್ಕಾರಕ್ಕೆ 2.5 ವರ್ಷ ತುಂಬಿರುವಂತದ್ದು. ಈ ಒಂದು ಸಂದರ್ಭದಲ್ಲಿಯೇ ಇದೀಗ DK Shivakumar versus Siddaramaiah ಅನ್ನುವಂತಹ ಜಟಾಪಟಿ ತಾರಕಕ್ಕೇರ್ತಾ ಇದೆ. ಇದ್ರ ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ Karnataka ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿಯಾದಂತಹ, ಅದೇ ರೀತಿಯಾಗಿ ಹಿರಿಯ ಶಾಸಕರಾದಂತಹ TB Jayachandra ಅವರಿದ್ದಾರೆ. ಬನ್ನಿ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಕಾಂಗ್ರೆಸ್ನಲ್ಲಿ ದಿನ ಬೆಳಗ್ಗೆ ಆದ್ರೆ ನವೆಂಬರ್ ಕ್ರಾಂತಿ ಅನ್ನುವಂಥದ್ದೇ ಸದ್ದಾಗ್ತಾ ಇರುವಂತದ್ದು. ಈಗ ಕೂಡ ನವೆಂಬರ್ ನಡೀತಾ ಇದೆ. ನಿನ್ನೆ ಅಷ್ಟೇ ಸರ್ಕಾರಕ್ಕೆ 2.5 ವರ್ಷ ತುಂಬಿದೆ. ಇದೆಲ್ಲದರ ಜೊತೆಗೆ ನಿನ್ನೆ ಅಷ್ಟೇ ಕೊಂಚ DK Shivakumar ಅವರ ಕೆಲ ಬಣದ ನಾಯಕರು ಇದೀಗ ದೆಹಲಿಯ ಮೆಟ್ಟಿಲೇರಿದ್ದಾರೆ ಅಂತಾನೆ ಹೇಳ್ಬೋದು. ಹೈಕಮಾಂಡ್ ಕದ ತಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಹಿರಿಯ ಶಾಸಕರಾಗಿ?
ನೋಡಮ್ಮ, ನಾನು ಒಂದು ವಾರದಿಂದ ದೆಹಲಿನಲ್ಲೇ ಇದ್ದೆ. ದೆಹಲಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಬಂದಿದ್ದರು, ಉಪಮುಖ್ಯಮಂತ್ರಿಗಳು ಕೂಡ ಬಂದಿದ್ದರು, ಶಾಸಕರೆಲ್ಲರೂ ಕೂಡ ಇದ್ದಿದ್ದನ್ನು ನೋಡಿದ್ದೇನೆ. ದೆಹಲಿನಲ್ಲಿ ವಿದ್ಯಮಾನಗಳೇನಿದೆ ಅಂತಕ್ಕಂಥದ್ದು ಕೂಡ ನನಗೆ ಅರಿವಿದೆ. ಏನಾಗಿದೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಯಿತು. 2.5 ವರ್ಷ ಆದಮೇಲೆ ಎಲ್ಲರ ನಿರೀಕ್ಷೆ ಏನು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಸಚಿವ ಸಂಪುಟ ವಿಸ್ತರಣೆ ಆಗ್ತದೆ ಅಂತಕ್ಕಂಥ ಭಾವನೆ ಇದೆ ಶಾಸಕರಲ್ಲಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಕೆಲವೇ ಜನಗಳಷ್ಟೇ ಆಸೆ ಪಡ್ತಕ್ಕಂಥವ್ರು, ಮಂತ್ರಿಗಳಾಗ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಇದೆ. ಅವರು 34 ಜನದವರೆಗೂ ಅವಕಾಶ ಇದೆ. ಹಾಗಾಗಿ ಈ ವಿದ್ಯಮಾನಗಳು ಇವತ್ತು ಸಂದರ್ಭೋಚಿತವಾಗಿ ಇವತ್ತು ನಡೀತಾ ಇರ್ತಕ್ಕಂಥದ್ದು, 2.5 ವರ್ಷ ಮುಗಿದಿರ್ತಕ್ಕಂಥ ಹಿನ್ನೆಲೆಯಲ್ಲಿ. ಅದನ್ನು ದೆಹಲಿಗೆ ಹೋಗಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಅದು ದೆಹಲಿ ಯಾವ್ಯಾವ ಕಾರಣಕ್ಕೋಸ್ಕರ ಹೋಗ್ತಾರೆ. ಅಲ್ಲಿ ಪ್ರಗತಿ ಮೈದಾನದಲ್ಲೂ ಕೂಡ ಒಂದು ಎಕ್ಸಿಬಿಷನ್ ನಡೀತಾ ಇದೆ. Karnataka ಪೆವಿಲಿಯನ್ನಲ್ಲಿ ಸಾಕಷ್ಟು ಜನ ಭಾಗವಹಿಸ್ತಾ ಇದ್ದಾರೆ, Karnataka ದವರೇ ಭಾಗವಹಿಸ್ತಾ ಇದ್ದಾರೆ. ಬಹುಶಃ ಅದಕ್ಕೇನಾದ್ರು ಹೋಗಿರ್ಬೋದು, ಏನು ಕತೆ ಗೊತ್ತಿಲ್ಲ. ಅದು ಏನೇ ಹೋದರೂ ಕೂಡ ಇದನ್ನು ಹೋಗಿ ಯಾರನ್ನು ನೋಡ್ತಾರೆ? ಹೈಕಮಾಂಡ್ ಅಂತ ಹೇಳಿದ್ರೆ ರಾಹುಲ್ ಗಾಂಧಿರವ್ರನ್ನ ನೋಡಬೇಕು, ಸೋನಿಯಾ ಗಾಂಧಿಯವ್ರು ನೋಡಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು AICC ಕಾರ್ಯದರ್ಶಿಗಳನ್ನ ನೋಡಬೇಕಾಗ್ತದೆ. ಬಹುಶಃ ಅವ್ರನ್ನು ಇವತ್ತು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ನಿನ್ನೆ ಅವ್ರು ಹೋಗಿದ್ದಾರೆ, ಇವತ್ತು ಖರ್ಗೆ ಅವರು ಬೆಂಗಳೂರಿಗೆ ಬಂದಿದ್ದಾರೆ. ಸೊ ಹಾಗಾಗಿ ಯಾವ ಕಾರಣಕ್ಕೆ ಹೋಗಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಪಕ್ಷದ ವರಿಷ್ಠರು AICC ಅಧ್ಯಕ್ಷರಿರೋದ್ರಿಂದ ಅವ್ರನ್ನ ಭೇಟಿ ಮಾಡೋದಕ್ಕೆ ಸಾಕಷ್ಟು ಜನ ಇಲ್ಲಿ ಸ್ಥಳೀಯವಾಗಿ ಹೋಗ್ತಾರೆ, ಶಾಸಕರು ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ ನೋಡೋಣ ಯಾವ ರೀತಿಯಾಗಿ ತೀರ್ಮಾನ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಸರ್, ನೀವೇ ಹೇಳ್ತಾ ಇದ್ದೀರಾ ಇದೀಗ ಕೆಲವರು ತಮ್ಮ ಕಾರ್ಯ ನಿಮಿತ್ತ ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೀರಾ. ಆದ್ರೆ ಕೆಲ ಶಾಸಕರು ಬಹಿರಂಗವಾಗಿ ಹೇಳ್ತಾ ಇರುವಂತದ್ದು, ನಾವು DKಶಿ ಬಣದ ನಾಯಕರು, ನಾವು DKಶಿ ಅವರು CM ಆಗ್ಲೇಬೇಕಂತಾನೆ ಹೈಕಮಾಂಡ್ ಭೇಟಿಗೆ ಬಂದಿದ್ದೀವಿ ಅನ್ನುವಂತಹ ವಿಚಾರಗಳನ್ನ ಹೇಳ್ತಾ ಇರುವಂತದ್ದು.
ನೋಡಮ್ಮ, ಒಂದು ಪಕ್ಷದ ಕಾಂಗ್ರೆಸ್ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ. ರಾಷ್ಟ್ರೀಯ ಪಕ್ಷದಲ್ಲಿ ಯಾರೋ ವೈಯಕ್ತಿಕವಾಗಿ ಅವರ ವ್ಯಕ್ತಿಗತವಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಹೇಳಿದ ತಕ್ಷಣ ಅದು ತೀರ್ಮಾನ ಆಗೋದಿಲ್ಲ, ಅದು ಪಕ್ಷದ ತೀರ್ಮಾನ ಆಗೋದಿಲ್ಲ. ಪಕ್ಷದ ಒಳಗೆ ಅದನ್ನು ತೀರ್ಮಾನ ಆಗಬೇಕಾದಾಗ ಅದು ಅಂತಿಮವಾಗಿ ಒಪ್ಪಬೇಕಾಗಿರ್ತಕ್ಕಂಥವ್ರು ವರಿಷ್ಠರು. ವರಿಷ್ಠರು ಅಂತ ಹೇಳಿದ್ರೆ AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿರವರು. ಅವರು ನಮಗೆ ಪಕ್ಷದ ಮುಖಂಡರುಗಳಾಗಿರ್ತಕ್ಕಂಥದ್ದು. ಅವರು ತೀರ್ಮಾನ ಕೊಡೋವರೆಗೂ ಕೂಡ ಏನಾಗೋದಿಲ್ಲ. ಹೌದು. ಆದರೆ ಈಗ ಎಲ್ಲ ಒಂದು ಕಡೆಗೆ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಒಂದು ಸ್ಲೋಗನ್ ಹುಟ್ಟಾಕಿದಾರಟ್ಟೆ. ಕ್ರಾಂತಿಗಿಂತ ಎಂಥದ್ದು ಇಲ್ಲ. ಒಂದು ರಾಜಕೀಯ ಪಕ್ಷದಲ್ಲಿ ಇದೆಲ್ಲದಕ್ಕೂ ಸ್ವಭಾವತಃ 2.5 ವರ್ಷ ಆದಮೇಲೆ ಇನ್ನು 2.5 ವರ್ಷ ಬಾಕಿ ಇರುವಂಥ ಸಂದರ್ಭದಲ್ಲಿ ಇಂಥ ಬೆಳವಣಿಗೆಗಳು ಯಾವುದೇ ಪಕ್ಷದಲ್ಲಾದರೂ ಕೂಡ ಬರ್ತದೆ. ಇದೇನು ಕಾಂಗ್ರೆಸ್ ಪಕ್ಷಕ್ಕೆ ಸೀಮಿತ ಅಥವಾ ಬೇರೆ ಪಕ್ಷಕ್ಕೆ ಸೀಮಿತ ಅನ್ನಂಗಿಲ್ಲ, ಅದು ಬಂದೇ ಬರ್ತದೆ ಬೆಳವಣಿಗೆ. ಬಹುಶಃ ಎಲ್ಲೋ ಒಂದು ಕಡೆಗೆ ನನ್ನ ಒಂದು ಸಲಹೆ ಏನಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲೂ ಕೂಡ ನಾವು ಶಾಸಕರಾಗಿರ್ತಕ್ಕಂಥವ್ರು ನಮ್ಮ ಇತಿಮಿತಿಗಳನ್ನ ನೋಡಿ ನಮ್ಮ ಪಕ್ಷಕ್ಕೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ಆಡಳಿತದ ಮೇಲೆ ದುಷ್ಪರಿಣಾಮ ಬೀಳದೇ ಇರತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅದನ್ನು ಕೂತು ಯೋಚಿಸಬೇಕಾಗುತ್ತೆ. ಆ ರೀತಿಯಾಗಿ ನಾವು ವರ್ತನೆಯನ್ನು ಮಾಡಬೇಕಾಗ್ತದೆ.
ಸರ್, ಅದೇ ರೀತಿಯಾಗಿ 2.5 ವರ್ಷ ಅಂತ ನೀವು ಹೇಳಿದ್ರಿ, ಒಪ್ಪಂದ ಅನ್ನುವಂಥದ್ದು ಕೂಡ ನಿನ್ನೆ DK Shivakumar ಹೇಳಿರುವಂಥದ್ದು. ಅಂದ್ರೆ CM ಸಿದ್ದರಾಮಯ್ಯನವರು ಒಪ್ಪಂದದಂತೆ ನಡೆದುಕೊಳ್ತಾರೆ, ಅವರು ನುಡಿದಂತೆ ನಡೆದುಕೊಳ್ತಾರೆ, ನನಗೆ ಸಿದ್ದರಾಮಯ್ಯನವ್ರ ಮೇಲೆ ವಿಶ್ವಾಸ ಇದೆ ಅನ್ನುವಂತಹ ದಾಳವನ್ನ ಇದೀಗ DK Shivakumar ಅವರು ಹುರುಳಿಸಿರುವಂಥದ್ದು. ಅದೇ ರೀತಿಯಾಗಿ ಅವರು ಆ ಕಡೆ ಆ ದಾಳವನ್ನ ಹುರುಳಿಸ್ತಾ ಇದ್ರೆ, ಇವತ್ತು CM ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಇನ್ನು 2.5 ವರ್ಷ ಅಂದ್ರೆ ಒಟ್ಟು 5 ವರ್ಷ ನಾನೇ CM ಆಗಿರ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಏನ್ ಹೇಳ್ತೀರಿ?
ಈಗ 2.5 ವರ್ಷ ಅಥವಾ ಇನ್ನೆರಡೂವರೆ ವರ್ಷ ಅಂತೇಳಿ ತೀರ್ಮಾನ ಆಗಿದೆ ಅಂತಕ್ಕಂಥದ್ದು ಚರ್ಚೆಯಲ್ಲಿ ಇರ್ತಕ್ಕಂಥ ವಿಚಾರ. ಆದರೆ ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಯಾರಿಗೆ ಮಧ್ಯದಲ್ಲಿ ನಡೀತಿದೆ. ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಅವರು, ರಾಹುಲ್ ಗಾಂಧಿರವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಧ್ಯದಲ್ಲಿ ಆಗಿರ್ತಕ್ಕಂಥ ವಿಚಾರ ಇವನ್ನ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ.
ಹಂಗಾರೆ ಒಪ್ಪಂದ ಆಗಿರೋದು ಸತ್ಯ.
ಒಪ್ಪಂದ ಆಗಿದೆ ಅಂತೇಳಿ ಯಾರಿಗೆ ಗೊತ್ತಿದೆ? ಯಾರಿಗೂ ಗೊತ್ತಿಲ್ಲ. ಅವ್ರ ಮಧ್ಯದಲ್ಲಿ ಇರ್ತಕ್ಕಂಥ ವಿಚಾರ ಅದನ್ನು ಅವರೇ ಕೂತು ಅದನ್ನು ಬಗೆಹರಿಸತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಬಹುಶಃ ನಾನೆಲ್ಲ ಒಂದು ಕಡೆಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಇದು ಮುಂದೆ ತುಂಬ ದಿವಸ ಮುಂದೆ ಬೆಳೀದೇ ಇರ್ತಕ್ಕಂಥ ರೀತಿಯೇ ತೀರ್ಮಾನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ಈ ಒಂದು ಬಿಹಾರ್ ಚುನಾವಣೆ ಬಳಿಕ ಈ ಒಂದು ಸಚಿವ ಸಂಪುಟದಲ್ಲಿ ರೀಶಫಲ್ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಶಾಸಕರು, ಅದೇ ರೀತಿಯಾಗಿ ನೀವು ಸೇರಿದಂತೆ ಸಚಿವ ಸಂಪುಟ ಅಂದ್ರೆ ಸಚಿವರಿಗೆ ನೀವು ಕೂಡ ಆಕಾಂಕ್ಷಿ ಸಚಿವ ಸ್ಥಾನಕ್ಕೆ. ಸೊ ಹೀಗಾಗಿ ಸಾಕಷ್ಟು ಜನ ಕಾಯ್ತಾ ಇದ್ರು ಕುತೂಹಲದಿಂದ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು CM DCM ಅನ್ನುವಂತಹ ಪೈಪೋಟಿ ಏನಿದೆ ಈಗ ಇವರಿಬ್ರು ಮಧ್ಯೆ, ಇದರಿಂದ ರೀಶಫಲ್ ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಕೆಲ ಶಾಸಕರು ಹೈಕಮಾಂಡ್ ಕೂಡಲೇ ಮಧ್ಯ ಪ್ರವೇಶಿಸಬೇಕು ಅನ್ನುವಂತಹ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ? ನೀವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ.
ಹೌದಮ್ಮ, ನಾನು ಆಕಾಂಕ್ಷೆ. ಕಾರಣ ಏನಂದರೆ, ಇಡೀ Karnataka ದಲ್ಲಿ ಅತ್ಯಂತ ಹಿರಿಯ ಶಾಸಕ ಅಂತ ಹೇಳಿದರೆ ನಾನೇ ಇರ್ತಕ್ಕಂಥದ್ದು. 1978ರಲ್ಲಿ ಫೆಬ್ರವರಿ 25ನೇ ತಾರೀಕು ನಾನು ಶಾಸಕನಾಗಿ ಆಯ್ಕೆಯಾಗಿದ್ದು. ಈ ಟರ್ಮ್ ಕೊನೆಗೆ ಈ 28ಕ್ಕೆ ನಾನು 50 ವರ್ಷ ಮುಗಿಸ್ತಾ ಇದ್ದೀನಿ. ಅಂದರೆ ಒಂದೇ ಪಾರ್ಟಿ, ಒಂದೇ ಕ್ಷೇತ್ರ, ಸೋಲು ಗೆಲುವನ್ನು ಎರಡನ್ನೂ ಕೂಡ ನೋಡಿ ರಾಜಕೀಯದಲ್ಲಿ ಹಿಂದಿರುಗಿ ನೋಡ್ದಲೇ ಮುಂದೆನೇ ನೋಡಿಕೊಂಡು ಕ್ಷೇತ್ರದ ಅಭಿವೃದ್ಧಿನೇ ಗಮನದಲ್ಲಿಟ್ಕೊಂಡು ಮಾಡಿರ್ತಕ್ಕಂಥವನು. ಅಂದರೆ ನಾನು ಯಾವ ಉದ್ದೇಶಕ್ಕೋಸ್ಕರ ರಾಜಕಾರಣಕ್ಕೆ ಬಂದು ಅದನ್ನು ಸಾಧನೆ ಮಾಡುವಂಥ ಪ್ರಯತ್ನ ಮಾಡಿ ನಾನು ಯಶಸ್ವಿಯಾಗಿದ್ದೇನೆ. ಹೌದು, ನಾನು ಅದನ್ನು ಬಹಿರಂಗವಾಗಿ ಹೇಳದೇ ಇದ್ದರೂ ಕೂಡ ನಾನು ಆಕಾಂಕ್ಷಿನೇ ಇದ್ದೇನೆ, ಆದರೆ ಇಲ್ಲ ಅಂತ ಅಲ್ಲ. ಆದರೆ ನನ್ನ ಹಿರಿತನ ಇರ್ಬೋದು, ಇನ್ನೊಂದು ಇರ್ಬೋದು, ಅದು ವರಿಷ್ಠರಿಗೆ ಗೊತ್ತಿಲ್ಲ ಅಂತಕ್ಕಂಥದ್ದಿಲ್ಲ. ಅದೆಲ್ಲ ಬ್ಯಾಕ್ಗ್ರೌಂಡನ್ನು ನೋಡಿಯೇ ಅದನ್ನು ಲೆಕ್ಕಾಚಾರ ಮಾಡ್ತಾರೆ. ಮುಂದೆ ಬರ್ತಕ್ಕಂಥ ಎಕ್ಸ್ಪ್ಯಾನ್ಷನ್ ಇರ್ಬೋದು, ಇಂಥ ಸಂದರ್ಭದಲ್ಲಿ ಅವರವರ ಯಾವ ರೀತಿಯಾಗಿ ಮುಂದೆ ಸರ್ಕಾರಕ್ಕೆ ಯಾವ ಅನುಭವಿ ಇರ್ತಕ್ಕಂಥವ್ರನ್ನ ಯಾವ ರೀತಿಯಾಗಿ ಬಳಸ್ಕೋಬೇಕು, ಹಿರಿಯ ಮತ್ತು ಕಿರಿಯವರನ್ನೆಲ್ಲರೂ ಕೂಡ ಬಳಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನು ಅದನ್ನು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆರವರೇ ಕಾಂಗ್ರೆಸ್ ಅಧ್ಯಕ್ಷ ಆಗಿರೋದ್ರಿಂದ ನಮ್ಮೆಲ್ಲ ಶ್ರಮ ಭಾಳ ಕಡಿಮೆ ಆಗ್ತದೆ. ಅವ್ರಿಗೆಲ್ಲದೂ ಗೊತ್ತಿದೆ, ಅವರೆಲ್ಲದೂ ಅದು ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಓಕೆ, ನೀವು ಹೇಳಿದ್ರಿ. ಆದ್ರೆ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡ್ಬೇಕಾ? ಇವ್ರೇ ಅಂದ್ರೆ ಇಲ್ಲಿ ಇರುವಂತಹ ಕೆಲ ಶಾಸಕರು, ಸಚಿವರು, ಸಿಎಂ ಬಣದವರಾಗಿರ್ಬೋದು, ಡಿ.ಕೆ. ಶಿವಕುಮಾರ್ ಅವರ ಬಣದವರಾಗಿರ್ಬೋದು, ಇವ್ರು ಸಿಎಂ ಆಗ್ಬೇಕು, ಇಲ್ಲ ಇವರೇ ಮುಂದುವರಿತಾರೆ ಅನ್ನುವಂತಹ ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ಹೈಕಮಾಂಡ್ ಯಾಕೆ ಸೈಲೆಂಟ್ ಆಗಿರುವಂತದ್ದು? ವರಿಷ್ಠರು ಅಂದ್ರೆ ಬಿಹಾರ ಚುನಾವಣೆ ಸೋಲಿನ ನಂತರ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಸೈಲೆಂಟ್ ಆಗಿದ್ಯಾ ಅನ್ನುವಂಥದ್ದಾ ಅಂತ ಮಧ್ಯ ಪ್ರವೇಶಿಸ್ಬೇಕಾ ಕೂಡ್ಲೆ?
ಅಲ್ಲ, ಇದು ಎಲ್ಲ ಒಂದು ಕಡೆಗೆ ಬಿಹಾರ್ ಚುನಾವಣೆ ಆ ಹಿನ್ನೆಲೆಯಲ್ಲಿ ಮತದಾರರ ತೀರ್ಪನ್ನು ನಾವು ಒಪ್ಪಬೋದಕ್ಕಿಂತ ಹೆಚ್ಚಾಗಿ ಆ ಚುನಾವಣೆ ನಡೆದಂಥ ರೀತಿ ಇದೆಯಲ್ಲ, ಚುನಾವಣೆ ಪೂರ್ವದಲ್ಲಿ 1,40,00,000 ಮಹಿಳೆಯರಿಗೆ 10-10 ಸಾವಿರ ರೂಪಾಯಿನ ಅಕೌಂಟ್ ಪೇ ಹಣವನ್ನು ಕೊಟ್ಟು ಅದು ಒಂದು ರೀತಿಯಾಗಿ ಓಟನ್ನು ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಪ್ರಜಾಪ್ರಭುತ್ವದಲ್ಲಿ, ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಯಾವುದೇ ಆಸೆ ಆಮಿಷ ಒಳಗಾಗದೆ ಮತದಾರ ಕೊಡುವಂಥ ತೀರ್ಪು ಅಂತ. ಈ ರೀತಿಯಾಗಿ ಓಟನ್ನು ಕೊಳ್ಳುವಂಥ ತೀರ್ಮಾನವನ್ನು ಮಾಡಿ ಅಧಿಕಾರದ ಗದ್ದಿಗೆ ನೀಡಿದಾಗ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸಂವಿಧಾನಬದ್ಧವಾಗಿ ರಚನೆ ಆಗಿದೆಯಾ ಇಲ್ವಾ ಅಂತಕ್ಕಂಥ ಅನುಮಾನ ರಾಜಕೀಯ ಪಕ್ಷಗಳನ್ನು ಕಾಡ್ತಾ ಇರ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ಇಂಥ ಇಂಥ ವಿಚಾರಗಳು ಸ್ವಲ್ಪ ವಿಳಂಬ ಆಗ್ಬೋದು ಬಹುಶಃ ನನಗನ್ನಿಸ್ತದೆ. ಇವತ್ತು ಅವರಿಗೆ ಈಗಾಗಲೇ ಮುಂದೆ ಬಿಹಾರ ಆಯಿತು, ಮುಂದೆ ಚುನಾವಣೆಗಳು ಬರ್ತದೆ. ಇನ್ನು 26 ಏಪ್ರಿಲ್ ಒಳಗಾಗಿ 5 ರಾಜ್ಯದ ಚುನಾವಣೆಗಳು ಬರ್ತದೆ. ಆ ಚುನಾವಣೆಗಳೆಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಪಕ್ಷವನ್ನು ಯಾವ ರೀತಿಯಾಗಿ ಸಂಘಟಿಸಬೇಕು, ಇವತ್ತು ಸರ್ಕಾರವನ್ನು ಯಾವ ರೀತಿಯಾಗಿ ಪುನರ್ರಚಿಸಬೇಕಾ ಬ್ಯಾಡವೇ, ಯಾವ ರೀತಿಯಾಗಿ ಹೋಗಬೇಕು ಅಂತಕ್ಕಂಥದ್ದನ್ನು ಅದನ್ನು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಬಹುಶಃ ನನಗನ್ನಿಸ್ತದೆ ಅವ್ರು ಹೆಚ್ಚು ದಿನ ಹೋಗೋದಿಲ್ಲ, ಅದನ್ನು ಆದಷ್ಟು ಬೇಗ ಇವರ ಮಧ್ಯದಲ್ಲಿ ಅಂದರೆ ಮುಖ್ಯಮಂತ್ರಿ ಬಣ, ಉಪಮುಖ್ಯಮಂತ್ರಿ ಬಣ ಅಂತ ಏನಿಲ್ಲ, ಆ ಬಣಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಕೆಲವು ಶಾಸಕರು ಹೇಳಿಕೆಯಿಂದಲೂ ಕೂಡ ಬರ್ತದೆ. ಅದೆಲ್ಲದಕ್ಕಿಂತ ಜಾಸ್ತಿಯಾಗಿ ಕವಿ ಕಾಣದೇ ಇರೋದನ್ನು ರವಿ ಕಂಡ ಅಂತ ಹೇಳಿ ಮಾಧ್ಯಮದವರು ನೀವು ಜಾಕಟ್ಟು ಬೆಳೆಸ್ತಾ ಇರ್ತೀರ ಅಷ್ಟೇ.
ಸರಿ ಸರ್, ಅದೇ ರೀತಿಯಾಗಿ ನಿನ್ನೆ ಡಿನ್ನರ್ ಮೀಟಿಂಗ್ ಆಗಿದೆ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ. ಸೊ ಹೀಗಾಗಿ ಆ ಒಂದು ಡಿನ್ನರ್ ಮೀಟಿಂಗ್ ಜೊತೆಗೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಬಣದವ್ರು ಏನ್ ಮಾಡ್ತಾ ಇದ್ದಾರೆ, DCM ಬಣದವರು ಅಂತ. ಇದರ ಜೊತೆಗೆ ಈಗ ಚರ್ಚೆ ಬರ್ತಾ ಇರುವಂತದ್ದು ಸಿಎಂ ಸಿದ್ದರಾಮಯ್ಯನವರು ಒಕ್ಕಲಿಗ ನಾಯಕರಿಗೆ ಕರೆ ಮಾಡಿದ್ರು ಅನ್ನುವಂಥದ್ದು. ಒಕ್ಕಲಿಗ ನಾಯಕರು ಅಂತ ಬಂದ್ರೆ ಹಿರಿಯ ನಾಯಕರು ನೀವೇ. ಸೊ ಹೀಗಾಗಿ ನಿಮ್ಗೂ ಕೂಡ ಸಿಎಂ ಸಿದ್ದರಾಮಯ್ಯನವ್ರ ಕಡೆಯಿಂದ ಏನಾದ್ರು ಇವತ್ತು ಕರೆ ಬಂದಿತ್ತಾ ಅಂತ?
ನಾನು ಸಿದ್ದರಾಮಯ್ಯನವ್ರ ಹತ್ರ ದಿನ ಮಾತಾಡ್ತಾ ಇರ್ತೀನಿ. ಮೊನ್ನೆ ಡೆಲ್ಲಿಯಿಂದ ಬಂದಿದ್ದೀನಿ, ಡೆಲ್ಲಿ ವಿದ್ಯಮಾನಗಳು ಏನೇನು ಆಗ್ತಾದೆ. ಇವಾಗ ನನಗೆ ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಮೇಕೆದಾಟು. ಮೇಕೆದಾಟು ಅದು Karnataka ದ ಬೆಂಗಳೂರಿನ ಜೀವನ್ ಮರಣ ಪ್ರಶ್ನೆ. ಮೇಕೆದಾಟು ಇವತ್ತು ಯಶಸ್ವಿ ಆಗಬೇಕಾಗ್ತದೆ. ಪುಣ್ಯ ಇವತ್ತು ಸರ್ಕಾರದ ಮತ್ತು ಸರ್ಕಾರದ ವಕೀಲರು ಸುಪ್ರೀಂ ಕೋರ್ಟ್ನಲ್ಲಿ ಆರ್ಗ್ಯೂ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲೋ ಒಂದು ಕಡೆಗೆ ಸ್ವಲ್ಪ ನಿರಾಳ ಆಗಿದೆ. ಸುಪ್ರೀಂ ಕೋರ್ಟಿನ ತೀರ್ಪು ತಮಿಳುನಾಡಿನವ್ರು ಹಾಕಿರ್ತಕ್ಕಂಥ ಅರ್ಜಿಗಳನ್ನು ವಜಾ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ನಾವು ಸೆಂಟ್ರಲ್ ವಾಟರ್ ಕಮಿಷನ್ನು ಮತ್ತು ಕಾವೇರಿ ರಿವರ್ ಅಥಾರಿಟಿ ಮುಂದೆ ನಾವು ಹೋಗಬೇಕಾಗ್ತದೆ. ಹೋಗಬೇಕಾದಾಗ ನಾವು ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ಸೂಕ್ಷ್ಮ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದಿದ್ದೇನೆ.
ಒಬ್ಬ ನಾಯಕ ಒಂದು ಮಟ್ಟಕ್ಕೆ ಹೋಗ್ಬೇಕು, ಒಂದು ಹಂತಕ್ಕೆ ಹೋಗ್ಬೇಕಂತಂದ್ರೆ ಆ ನಾಯಕನಿಗೆ ಮತದಾರರ ಆಶೀರ್ವಾದ ಕೊಡಬೇಕು, ಅದರ ಜೊತೆಗೆ ಸಮುದಾಯ ಅನ್ನುವಂಥದ್ದು ಕೂಡ ಸಾಕಷ್ಟು ಮುಖ್ಯವಾಗುತ್ತೆ. ಸೊ ಹೀಗಾಗಿ ಇದೀಗ DCM DK Shivakumar ಅವರು ಕೂಡ ತಮ್ಮ ಒಕ್ಕಲಿಗ ನಾಯಕ ಪ್ರಭಾವವನ್ನ ಬಳಸ್ತಾ ಇದ್ದಾರೆ, ದಾಳವನ್ನ ಹುರುಳಿಸಿದ್ದಾರೆ. ನೀವು ಸಹ ಒಕ್ಕಲಿಗ ನಾಯಕರು. ಸೊ ಹೀಗಾಗಿ ನೀವು ಸಿಎಂ ಸಿದ್ದರಾಮಯ್ಯನವ್ರ ಕಡೆ ವಾಲ್ತಿರೋ ಅಥವಾ DCM ಕಡೆ ವಾಲ್ತಿರೋ?
ನಾನು ಯಾರ ಕಡೆನೂ ಅಲ್ಲ, ನಾನು ಯಾರ ಕಡೆ ಅಂದರೆ ಕಾಂಗ್ರೆಸ್ ಪಕ್ಷದ ಕಡೆ. ಈ ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು ಇವರಿಬ್ಬರಿಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷ ಸೇರಿದವ ನಾನು. 1969ನೇ ಇಸ್ವಿನಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಇಬ್ಬಾಗ ಆದಾಗ ನಾನು ಲಾ ಸ್ಟೂಡೆಂಟ್ ಆಗಿದ್ದೆ. ಅವತ್ತು ನಾನು ಕಾಂಗ್ರೆಸ್ ಪಕ್ಷವನ್ನು ಸೇರಿದಂಥವನು. ಸೊ ಹಾಗಾಗಿ ನನಗೆ ಮಾನದಂಡ ಅಂತ ಹೇಳಂದರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಕಾಂಗ್ರೆಸ್ ಪಕ್ಷದ ಹಿತ, ಅದೆಲ್ಲದಕ್ಕಿಂತ ಹೆಚ್ಚಾಗಿ Karnataka ಜನರ ನಾವು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಛಲ ಸರ್ಕಾರ ಇರಬೇಕು.
ಸರ್, ಕೊನೆಯ ಪ್ರಶ್ನೆ, ನೀವು ದೆಹಲಿಯ ವಿಶೇಷ ಪ್ರತಿನಿಧಿ, ಸೊ ಹೀಗಾಗಿ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ನಿಮ್ಗೆ ಏನಾದ್ರೂ ಈ ಒಂದು ಮುನ್ಸೂಚನೆ ಸಿಕ್ಕಿದ್ಯಾ? ಅಂದ್ರೆ ಸಚಿವ ಸಂಪುಟ ವಿಸ್ತರಣೆ ಮುನ್ಸೂಚನೆ ಸಿಕ್ಕಿದ್ಯಾ ಅಂತ?
ನೋಡಮ್ಮ, ಅದು ಮುನ್ಸೂಚನೆ ಅಂತೇಳಿ ಯಾರು ಯಾರಿಗೂ ಹೇಳಕ್ಕೆ ಹೋಗೋದಿಲ್ಲ. ಎಲ್ಲರೂ ಹೋಗ್ತಾರೆ, ಎಲ್ಲರೂ ಭೇಟಿ ಮಾಡ್ತಾರೆ, ಲಾಬಿ ಮಾಡ್ತಾರೆ, ಇದೆಲ್ಲದೂ ಮಾಡ್ತಾರೆ, ಮಾತುಕತೆಗಳು ಮಾಡ್ತಾರೆ. ಎಲ್ಲ ಒಂದು ಕಡೆಗೆ ನನಗೆ ವಿಶ್ವಾಸ ಇದೆ. ಬಹುಶಃ ಇವತ್ತು ಸರ್ಕಾರಕ್ಕೆ ಒಂದು ಹೊಸ ರೀತಿಯಾದಂಥ ಬದಲಾವಣೆಯನ್ನು ಆಗಿದೆ ಅಂತೇಳಿ ಗೊತ್ತಾಗಬೇಕಾದಾಗ ಹಿರಿಯರು ಮತ್ತು ಕಿರಿಯರು ಎಲ್ಲರನ್ನೂ ಕೂಡ ಸೇರಿದಂಥ ಒಂದು ಸರ್ಕಾರಗಳನ್ನ ಕೊಡುವಂಥ ಅನಿವಾರ್ಯತೆ ಬರ್ತದೆ ಅಂತೇಳಿ ಅಂದ್ಕೊಂಡಿದ್ದೇನೆ. ಒಂದು ಪಕ್ಷ ವರಿಷ್ಠರು ತೀರ್ಮಾನ ಮಾಡಿ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಗುತ್ತೆ ಅನ್ನೋದೇ ಆದರೆ ಎಲ್ಲ ಒಂದು ಕಡೆಗೆ ಅದು ತೀರ್ಮಾನ ನನ್ನ ಪರವಾಗಿರ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಯಾಕೆಂದರೆ ನಾನು ಹುಟ್ಟು ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಹೋದವನಲ್ಲ, ಬೇರೆ ಪಕ್ಷದ ಕಡೆ ತಿರುಗಿ ನೋಡಿದವನಲ್ಲ.
ಇದಿಷ್ಟು ದೆಹಲಿಯ ವಿಶೇಷ ಪ್ರತಿನಿಧಿಯಾದಂತಹ DP Jayachandra ಅವರ ಮಾತು. ಕ್ಯಾಮರಾ ಪರ್ಸನ್ ಚಂದ್ರ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.